ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕದ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ನ್ಯಾಷನಲ್ ಅಪ್ನಿ ಪಾರ್ಟಿ ಪಕ್ಷದ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ರಾಜ್ಯದಲ್ಲಿ ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗಿ ಕಳ್ಳ ಕಳ್ಳ ಕಾಕರು ನಮ್ಮನ್ನು ಆಳುವಂತಹ ಪರಿಸ್ಥಿತಿ ಬಂದಿದೆ ಅಂತಂದರೆ ಬಹಳ ಹೃದಯ ವಿದ್ರಾವಕವಾಗಿರ್ತಕ್ಕಂಥ ಪರಿಸ್ಥಿತಿಗೆ ಸಿಲುಕಿದ್ದೀವಿ ಅಂತಕ್ಕಂಥದ್ದೇ ಇಲ್ಲಿ ಅರ್ಥ ಕೊಡುತ್ತೆ. ಸೊ ನಿಮಗೆ ಯಾವ ಸ್ಥಿತಿಯಲ್ಲಿ ಕರ್ನಾಟಕದ ಮತ್ತು ದೇಶದ ರಾಜಕೀಯ ಅರಾಜಕತೆ ಸೃಷ್ಟಿ ಆಗಿದೆ ಅಂತಕ್ಕಂಥದ್ದು ನಾನೇನು ಬಿಡಿಸಿ ಹೇಳಬೇಕಾಗಿಲ್ಲ. ಗಡಿಪಾರಾಗಿರೋ ವ್ಯಕ್ತಿಗಳು ದೇಶವನ್ನು ಆಳ್ತಾ ಇದ್ದಾರೆ. ಯಾವ್ಯಾವ ಸ್ಥಿತಿಯಲ್ಲಿರ್ತಕ್ಕಂಥವ್ರು ಎಷ್ಟೆಷ್ಟು ಕೇಸ್ಗಳನ್ನು ಹಾಕ್ಕೊಂಡು ದೇಶವನ್ನು ರಾಜ್ಯವನ್ನು ಆಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಸುಮಾರು ದೇಶಕ್ಕೆ 78 ವರ್ಷಗಳ ಸುದೀರ್ಘವಾದ ಇತಿಹಾಸವನ್ನು ಹೊಂದಿ ಇಲ್ಲಿಯವರೆಗೂ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ನಮ್ಮಲ್ಲಿ ಇನ್ನೂ ಅರಾಜಕತೆಯನ್ನು ತೊಳೆದು ಹಾಕೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನ್ಯಾಷನಲ್ ಅಪ್ನಿ ಪಾರ್ಟಿ, ರಾಷ್ಟ್ರೀಯ ನಮ್ಮ ಪಕ್ಷ ನ್ಯಾಷನಲ್ ಅಪ್ನಿ ಪಾರ್ಟಿ ಲಾಂಚ್ ಆಗಿದೆ. ರಾಜ್ಯದಲ್ಲಿ ಒಂದು ಹೊಸ ಪದೋನ್ನತಿ ಹಾಗೂ ನವೋದಯವನ್ನು ಸೃಷ್ಟಿಸಲು, ಕರ್ನಾಟಕಕ್ಕೆ ವಿಶೇಷವಾಗಿ ಕರ್ನಾಟಕದ ಅಭ್ಯುದಯವನ್ನು ಸ್ಥಾಪಿಸಲು, ಕರ್ನಾಟಕದ ಸ್ಥಿತ್ಯಂತರ ಮತ್ತು ಮನ್ವಂತರವನ್ನು ಸೃಷ್ಟಿಸಲು, ನಿಜವಾಗಲೂ ಸರ್ವ ಜನಾಂಗದ ಶಾಂತಿಯ ತೋಟ ಮತ್ತು ಭಾವೈಕ್ಯತೆಯ ಮಹಾ ಸಂದೇಶವನ್ನು ನೀಡ್ತಕ್ಕಂಥ ರೀತಿಯಲ್ಲಿ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ವಿಶ್ವ ಭ್ರಾತೃತ್ವವನ್ನು ಮೆರಿತಕ್ಕಂಥ ಒಂದು ಪಕ್ಷ ನಿಮ್ಮ ಅಡಿಗೆ ಬಂದಿದೆ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಒಪ್ಪಿಕೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟಿ. ನಮ್ಮ ಪಕ್ಷದ ಚಿಹ್ನೆ ಆ್ಯಪಲ್, ನಮ್ಮ ಪಕ್ಷದ ಚಿಹ್ನೆ ಆ್ಯಪಲ್. ಆ ಆ್ಯಪಲನ್ನು ನಾವು ಕರ್ನಾಟಕದಲ್ಲಿ ಬೆಳೆಸಿ ಆರೋಗ್ಯಯುತವಾಗಿರ್ತಕ್ಕಂಥ ಕರ್ನಾಟಕವನ್ನು ಬೆಳೆಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ದಯವಿಟ್ಟು ಈ ಒಂದು ಮಹತ್ವಾಕಾಂಕ್ಷೆಯ ಮಾತಿಗೆ ಮನ್ನಣೆಯನ್ನು ಕೊಟ್ಟು ದಯವಿಟ್ಟು ತಾವೆಲ್ಲರೂ ನ್ಯಾಷನಲ್ ಅಪ್ನಿ ಪಾರ್ಟಿಯ ಜೊತೆಗೂಡಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ವಿಶಿಷ್ಟ ಮಾತುಗಾರಿಕೆಯ ಶೈಲಿಯಲ್ಲಿ ತಮ್ಮ ಮುಂದೆ ಒಂದು ಅಭಿಮಾನದ ಮಾತನ್ನು ಪ್ರಚುರಪಡಿಸುತ್ತಾ, ಕರ್ನಾಟಕದ ಸ್ಥಿತ್ಯಂತರ ಮತ್ತು ಮನ್ವಂತರ ಇಟ್ಟುಕೊಂಡು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಲು, ರಾಜ್ಯದ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಕರ್ನಾಟಕದ ಸ್ವಹಿತಾಸಕ್ತಿಗಾಗಿ, ಕರ್ನಾಟಕದ ಒಂದು ಮನೆ ಮನಗಳಲ್ಲಿ ಕರ್ನಾಟಕದ ಜನಜ್ಯೋತಿ ಬೆಳಗಿಸಲು ಜನತಾ ಸುನಾಮಿಯನ್ನು ಸೃಷ್ಟಿಸಬೇಕಾಗಿದೆ. ಹಾಗಾಗಿ ದಯವಿಟ್ಟು ಜನತಾ ಸುನಾಮಿಯನ್ನು ಸೃಷ್ಟಿ ಮಾಡಲು ಜನತೆಯೇ ಹೊತ್ತು ಮೆರಿಬೇಕಾಗಿರ್ತಕ್ಕಂಥ ಈ ಒಂದು ಕರುನಾಡ ಜನತಾ ಅಂಬಾರಿ ಕರ್ನಾಟಕ ಪ್ರದೇಶ ಅಪ್ನಿ ಪಾರ್ಟಿ, ಏನು ನ್ಯಾಷನಲ್ ಅಪ್ನಿ ಪಾರ್ಟಿ ಇದೆ, ಅದು ನಿಮ್ಮೊಂದಿಗೆ ಸದಾ ಇರಲಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳುತ್ತಾ, ಲಾಂಚ್ ಆಗಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗಲಿದೆ. ರವಿವಾರ ರಾಜ್ಯ ಸಮಿತಿಯ ಒಂದು ರಚನೆ ಆಗುತ್ತೆ. ರಾಜ್ಯ ಸಮಿತಿಯ ರಚನೆ ಆಗುತ್ತೆ ರವಿವಾರದ ದಿನ, ನಾಳೆ ಬರೋ ರವಿವಾರ. ರಾಜ್ಯ ಸಮಿತಿಯ ರಚನೆ ಆದಮೇಲೆ ಇಮ್ಮಿಡಿಯೇಟಾಗಿ ಕೋರ್ ಕಮಿಟಿಯನ್ನು ರಚನೆ ಮಾಡಿ ರಾಜ್ಯಾದ್ಯಂತ ಒಂದು ಹೈ ಅಲರ್ಟ್ ಆಗಿರ್ತಕ್ಕಂತಹ ಪಕ್ಷ ಸಂಘಟನೆಗೆ ಚಾಲನೆಯನ್ನು ಕೊಟ್ಟು 2028ರ ವೇಳೆಗೆ ಪ್ರಬುದ್ಧ ಕರ್ನಾಟಕ ಸಂಕಲ್ಪಿಸುವಲ್ಲಿ ನಾವು ಹೊಸ ದಿಶೆಯನ್ನು ತೊಟ್ಟು ಹೊಸ ಹೆಜ್ಜೆಯನ್ನು ಹಾಕಲಿದ್ದೇವೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಅಗತ್ಯ ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ, ಒಂದು ಬಾರಿ ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಅವಕಾಶ ಕೊಟ್ಟು ನೋಡಿ, ರಾಜ್ಯದ ಚಿತ್ರಣವೇ ಬದಲಾಗುತ್ತೆ. ಈ ಭ್ರಷ್ಟ ರಾಜಕಾರಣಿಗಳು ತಮ್ಮ ಕುಟುಂಬದ ವ್ಯವಸ್ಥೆಯನ್ನು ಭದ್ರಪಡಿಸಿಕೊಂಡು, ತಮ್ಮ ಆಸ್ತಿಯನ್ನು ಬೆಳೆಸಿಕೊಂಡು, ಕರ್ನಾಟಕದ ಜನರಿಗೆ ಟೋಪಿ ಹಾಕಿ ಕರ್ನಾಟಕದ ಜನರಿಗೆ ನಿರಂತರವಾಗಿ ಅನ್ಯಾಯ ಮಾಡುತ್ತಾ ಬಂದು ಕರ್ನಾಟಕದ ಒಂದು ಪರಿಸರ ಪ್ರತಿಕೂಲ ವಾತಾವರಣ ಹಾಳು ಮಾಡುವಲ್ಲಿ ಬಹಳ ಒಂದು ಮುಂದೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬಹಳ ಒಂದು ಅವರ ಶೈಲಿ, ಅವರ ಉಡುಗೆ ತೊಡುಗೆ, ವೇಷಭೂಷಣ, ಅವರು ಮಾತನಾಡೋ ರೀತಿ ನೋಡಿದ್ರೆ ಅವ್ರು ಎಲ್ಲೂ ಹೋಗಿದ್ದಾರೆ, ಯಾವ ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ದಯವಿಟ್ಟು ಬೆಂಗಳೂರಿನ ನಾಡ ನಡಿಗೆಯ, ಸಾರಿ, ನಾಡ ರಕ್ಷಣೆಯ ಒಂದು ವ್ಯವಸ್ಥೆಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಒಂದು ಕರುನಾಡ ಕಟ್ಟೋಣ ಅಂತಕ್ಕಂಥ ರೀತಿಯಲ್ಲಿ ಕರ್ನಾಟಕದ ಸಂಪತ್ತನ್ನು ಹಾಳು ಮಾಡಿ ಕರ್ನಾಟಕದ ಸಂಪತ್ತನ್ನು ದೋಚಿಸ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು. ನಾವು ಕರ್ನಾಟಕದ ಸಂಪತ್ತನ್ನು ಉಳಿಸಿ ಬೆಳೆಸಿಕೊಂಡು ಕರ್ನಾಟಕದ ಅಮೂಲ್ಯ ವನ್ಯಜೀವಿ ಸಂಪತ್ತು ಮತ್ತು ಪರಿಸರ ಅರಣ್ಯವನ್ನು ಸಂರಕ್ಷಿಸಿಕೊಂಡು, ಜಲ, ನೆಲ, ಭಾಷೆಯನ್ನು ರಕ್ಷಿಸಿಕೊಂಡು ನಮ್ಮ ಕರ್ನಾಟಕದ ಅಭ್ಯುದಯವನ್ನು ಸಾಧಿಸಲು ನನಗೊಂದು ಅವಕಾಶ ಕೊಡಿ. ಬನ್ನಿ, ಒಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟೋಣ. ಆರೋಗ್ಯಯುತ ಕರ್ನಾಟಕವನ್ನು ಬೆಳೆಸುವಲ್ಲಿ ನಾವೆಲ್ಲರೂ ಒಂದಾಗೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ, ಶುಭ ದಿನ.